ಮೈಸೂರಿನ KR ಆಸ್ಪತ್ರೆಯಲ್ಲಿ ಕೇಳೋರೇ ಇಲ್ಲ ಸಿಬ್ಬಂದಿಯ ದರ್ಬಾರನ್ನ. ಇಲ್ಲಿ ಇವ್ರು ಮಾಡಿದ್ದೇ ಕೆಲಸ, ಇವ್ರು ಮಾಡಿದ್ದೇ ದರ್ಬಾರು. KR ಆಸ್ಪತ್ರೆಯಲ್ಲಿ ಡಿ ಗ್ರೂಪ್ ನೌಕರರದು ಕಾರ್ಬಾರ್ ಏನಿದೆ ಕೇಳೋರಿಲ್ಲ, ಹೇಳೋರಿಲ್ಲ. ಈಗ ರಸ್ತೆಯಲ್ಲಿ ಓಡಾಡೋ ಬೈಕ್ಗಳು ಇಲ್ಲಿ ಆಸ್ಪತ್ರೆಗೆ ನುಗ್ತವೆ. ಆಸ್ಪತ್ರೆಯಲ್ಲಿ ಬೈಕ್ ರೌಂಡ್ಸ್, ಆಸ್ಪತ್ರೆ ಒಳಗೆಯೇ ಪಾರ್ಕಿಂಗ್. ಅಂದ್ರೆ ಇಲ್ಲಿ ಸಿಬ್ಬಂದಿ ಅವ್ರು ಮಾಡಿದ್ದೇ ಕಾರುಬಾರ್ ಆಗ್ಬಿಟ್ಟಿದೆ. KR ಆಸ್ಪತ್ರೆಯಲ್ಲಿ ಡಿ ಗ್ರೂಪ್ ನೌಕರರು ಮಾಡ್ತಾ ಇರುವಂತ ಕಾರುಬಾರಿಗೆ ಬ್ರೇಕ್ ಹಾಕೋರೆ ಇಲ್ಲ ಯಾರು. ರಸ್ತೆಯಲ್ಲಿ ಓಡಾಡುವಂತ ಬೈಕ್ಗಳು ಕೂಡ ಆಸ್ಪತ್ರೆ ಒಳಗೇನೆ ಬರ್ತಾವೆ. ಆಸ್ಪತ್ರೆಯಲ್ಲಿ ಬೈಕ್ ಜೊತೆಗೆ ರೌಂಡ್ಸ್ ಹಾಕ್ತಾರೆ, ಆಸ್ಪತ್ರೆ ಒಳಗೇನೆ ವಾಹನಗಳನ್ನ ಪಾರ್ಕ್ ಮಾಡ್ತಾರೆ. ಮೈಸೂರಿನ KR ಆಸ್ಪತ್ರೆಯಲ್ಲಿ ಈ ರೀತಿಯ ಸಿಬ್ಬಂದಿ ದರ್ಬಾರ್ಗೆ ಹಾಗಾದ್ರೆ ಬ್ರೇಕ್ ಹಾಕೋರು ಯಾರು? ತಾವು ಮಾಡಿದ್ದೇ ಕೆಲಸ, ಆಡಿದ್ದೇ ಆಟ ಅನ್ನೋ ಹಾಗೆ ಆಗ್ಬಿಟ್ಟಿದೆ ಇಲ್ಲಿ ಆಸ್ಪತ್ರೆಯಲ್ಲಿ. ಅಂದ್ರೆ ಹೊರಗಡೆ ನಿಲ್ಬೇಕಾಗಿರುವಂತಹ ಬೈಕ್ಗಳು ಆಸ್ಪತ್ರೆ ಒಳಗ್ ಬರ್ತಾವೆ, ಆಸ್ಪತ್ರೆ ಒಳಗೇನೆ ಬೈಕ್ಗಳನ್ನ ಓಡಿಸಿ ಕಾರುಬಾರ್ ಮಾಡ್ತಾರೆ. ಹಾಗಾದ್ರೆ ಇದು ಆಸ್ಪತ್ರೆ ಅನ್ಕೊಂಡಿದ್ದಾರೋ ಅಥವಾ ವೀಲಿಂಗ್ ಮಾಡುವಂತ ಅಥವಾ ಬೈಕ್ಗಳ ಮೇಲೆ ಪ್ರದರ್ಶನ ಮಾಡುವಂತ ಪ್ಲೇಸ್ ಅನ್ಕೊಂಡಿದ್ದಾರೋ ಗೊತ್ತಿಲ್ಲ. ಆಸ್ಪತ್ರೆಯಲ್ಲಿ ರೋಗಿಗಳಿರ್ತಾರೆ, ಹೇಗಿರ್ಬೇಕು, ಆಸ್ಪತ್ರೆ ಹೊರಗಿರ್ಬೇಕಂತ ವಾಹನಗಳು ಹಾಗಾದ್ರೆ ಆಸ್ಪತ್ರೆ ಒಳಗ್ ಯಾಕೆ ಬಂತು? ಈ ರೀತಿ ಇವ್ರು ದರ್ಬಾರ್ ಮಾಡ್ತಾ ಇದ್ರೆ, ಕಾರ್ಬಾರ್ ಮಾಡ್ತಾ ಇದ್ರೆ ಇವ್ರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳೋರು ಯಾರು ಇಲ್ವಾ? ಹಾಗಾದ್ರೆ ಪ್ರಶ್ನೆ ಮಾಡೋರಿಲ್ವಾ? ಎಲ್ಲಿಗೆ ಬಂದಿದೆ KR ಆಸ್ಪತ್ರೆಯ ಆಡಳಿತ? ಹಾಗಾದ್ರೆ ಮೈಸೂರಿನ KR ಆಸ್ಪತ್ರೆಯ ಆ ಘಟನೆಯ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಾ. ಆಸ್ಪತ್ರೆ ಒಳಗೇನೆ ಬೈಕ್ ತೆಗೆದುಕೊಂಡು ಬಂದಿದ್ದಾರೆ ಸಿಬ್ಬಂದಿ. ಇಲ್ಲಿ ಆ do D group ನೌಕರರೇನಿದ್ದಾರೆ ಈ ರೀತಿಯ ಕೆಲಸಗಳನ್ನ ಮಾಡ್ತಿದ್ದಾರಂತೆ. ಬೈಕನ್ನ ಒಳಗಡೆನೆ ತೆಗೆದುಕೊಂಡು ಬರ್ತಾರೆ, ಯಾವಾಗ ಬೇಕೋ ಅವಾಗ ಕೆಲ್ಸಕ್ಕೆ ಬರ್ತಾರೆ, ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಆಸ್ಪತ್ರೆಯಲ್ಲಿ ಮನ್ಸೋ ಇಚ್ಛೆ ಇರ್ತಾರೆ. ಹಾಗಾದ್ರೆ ಇವರು ಆಸ್ಪತ್ರೆಗೆ ಕೆಲ್ಸಕ್ಕೋಸ್ಕರ ಮಾಡ್ತಾರ, ಈ ರೀತಿ ಶೋ ಆಫ್ ಮಾಡೋದಕ್ ಬರ್ತಾರ ಅಂತ. ಆಸ್ಪತ್ರೆಯಲ್ಲಿ ರೋಗಿಗಳು ಅಡ್ಮಿಟ್ ಆಗಿರ್ತಾರೆ, ಚಿಕಿತ್ಸೆ ಪಡ್ಕೊಳ್ಳೋದಕ್ ಬರ್ತಿರ್ತಾರೆ, ಸಾರ್ವಜನಿಕರು ಅನೇಕರು ತಮ್ಮ ರೋಗಿಗಳನ್ನ ನೋಡೋದಕ್ ಬರ್ತಿರ್ತಾರೆ. ಇವರ ಈ ಅವತಾರಗಳನ್ನ ನೋಡಿ ಅಂತ ಅಲ್ಲಿ ದೃಶ್ಯಗಳಲ್ಲಿ.
ಅದೇನ್ ಕೊಟ್ಟರೆ ರಜೆ ನೀವು ಎಂಕ ಬೇರೆ ಕಡೆ ಡ್ಯೂಟಿ.